ಐತಿಹಾಸಿಕ ಸಿನಿಮಾಗಳು ಸಂಖ್ಯೆಯಲ್ಲಿ ಕಮ್ಮಿ, ಅಣ್ಣವ್ರು ಮಾಡೋದು ಇಂಪ್ಯಾಕ್ಟ್ ಇದೆಯಲ್ಲ ಅದು ಬಹಳ ದೊಡ್ಡದು.
ಅದು ಮಾಡಿರೋ ಇಂಪ್ಯಾಕ್ಟ್ ಇದೆಯಲ್ಲ, ಹ್ಮ್
ಕರ್ನಾಟಕದ ಮಟ್ಟಿಗೆ ಅಣ್ಣವ್ರದ್ದೇ ಮಾತಿದೆ, ನಂದಲ್ಲ.
ಹ್ಮ್ ಹ್ಮ್
ಐತಿಹಾಸಿಕ ಸಿನಿಮಾಗಳಿಗೆ ಬಹಳ ಮಹತ್ವ ಇದೆ ಅಂತ ಅಣ್ಣವ್ರು ನಂಬಿದರು. ನಾಟಕಗಳಿಗೆ ಜಿ ವಿ ಅಯ್ಯರ್ ಬಹಳ ಮುಖ್ಯವಾದ ಪಾತ್ರವನ್ನು ರಣಧೀರ್ ಕಂಠೀರವ ಮಾಡೋದು. ಅಣ್ಣವರು ಅವನನ್ನು ಎತ್ತಿ ಇಳಿಸಿದ್ದಾರೆ, ನೋ ಡ್ಯೂಪ್.
ಹೌದಾ?
ಅಣ್ಣವರೇ ಮಾಡಿದ್ದಾರೆ ಆ ಕ್ಯಾರೆಕ್ಟರ್.
200 ಕೆಜಿ ವ್ಯಕ್ತಿನ?
ಇವತ್ತು 200 kg ವ್ಯಕ್ತಿಯನ್ನು ಕಲಾವಿದರೆಲ್ಲ ಸೇರಿ ಸಿನಿಮಾ ಮಾಡಿದ್ರು. ಅವ್ರು ಯಾರು ವ್ಯವಹಾರಸ್ಥರಲ್ಲ.
ಅಯ್ಯೋ ಹ್ಮ್
ಈಗ ಸಿನಿಮಾ ಮಾಡಿದ್ರಾಗಲಿಲ್ಲ, ಅದು ಪ್ರದರ್ಶನ ಆಗಬೇಕು, ಥಿಯೇಟ್ರ್ಗಳಿಗೆ ಹೋಗಬೇಕು.
ಹ್ಮ್ ಹೌದು. ಹ್ಮ್
ಸರಿ, ವಿಕ್ರಮ್ ಪ್ರೊಡಕ್ಷನ್ನಿಂದ ಮಾಡಿದ್ರು ಕೂಡ ಥಿಯೇಟ್ರ್ನವ್ರು ಯಾರೂ ಹಾಕ್ಕೊಳ್ಳೋಕೆ ರೆಡಿ ಇಲ್ಲ. ಶರೀಫ್ ಇಲ್ಲ, ನಾವು ಕನ್ನಡದ ಕರ್ನಾಟಕದಲ್ಲಿದ್ದೀವಿ, ಖಂಡಿತ ಅವಕಾಶ ಮಾಡಿಕೊಡ್ತೀವಿ ಅಂತ ಭಾರತ್ ಚಿತ್ರಮಂದಿರ ಕೊಡ್ತಾರೆ.
ಹ್ಮ್ ಹ್ಮ್
ವಾಟಾಳ್ ನಾಗರಾಜು ಅಷ್ಟೂ ತೇಜಿಸಿ ಟಿಕೆಟ್ಗಳನ್ನು ಕೊಂಡುಕೊಂಡು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ನಾವು ಕನ್ನಡ ಸಿನಿಮಾ ಇದೆ ನೋಡ್ಕೊಂಬ ಅಂತ ಟಿಕೆಟ್ ಕೊಟ್ಟು ಕಳಿಸಿದರು.
ಹ್ಮ್ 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 ಹ್ಮ್
ರಣಧೀರ ಕಂಠೀರವ ಒಂದು ಸಂದೇಶವನ್ನಂತೂ ಕೊಟ್ಟಿತ್ತು, ಕನ್ನಡ ಸಿನಿಮಾ ಕನ್ನಡಿಗರನ್ನು ನೋಡ್ತಾರೆ.
ಹ್ಮ್. ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ನ ಸೂಪರ್ ಸ್ಟಾರ್ ಸೀರೀಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣ ಅವರು ಅಭಿನಯಿಸದ ಪಾತ್ರಗಳಿಲ್ಲ. ಅಣ್ಣ ಅವರು ಯಾವ್ದಾದ್ರು ಪಾತ್ರವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಆ ಪಾತ್ರದಲ್ಲಿ ಸಂಪೂರ್ಣ ತಲ್ಲೀನರಾಗ್ಬಿಡ್ತಿದ್ರು, ಪರಕಾಯ ಪ್ರವೇಶ ಮಾಡ್ತಿದ್ರು. ಅಣ್ಣ ಅವರು ಅಭಿನಯಿಸಿದ ಸಿನಿಮಾಗಳ ಬಗ್ಗೆ ಹೇಳ್ತಾ ಹೋದ್ರೆ ಲಿಸ್ಟ್ ಮುಗಿಯೋದೇ ಇಲ್ಲ. ಅವರು ಐತಿಹಾಸಿಕ ಸಿನಿಮಾಗಳಲ್ಲಿ ತಮ್ಮ ಅಭಿನಯದ ಛಾಪನ್ನ ಮೂಡಿಸಿದ್ದಾರೆ, ಪೌರಾಣಿಕ ಸಿನಿಮಾಗಳಲ್ಲಿ ತಮ್ಮದೇ ಆದಂತಹ ಅಭಿನಯವನ್ನು ತೋರಿಸಿದ್ದಾರೆ, ಹಾಗೇನೆ ಸಾಮಾಜಿಕ ಸಂದೇಶವಿರುವಂತಹದ್ದು, ಕಳಕಳಿ ಇರುವಂತಹ ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಹಾಗೆ ಹಾಸ್ಯ ಸಿನಿಮಾಗಳಲ್ಲೂ ಕೂಡ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಾರೆ. ಸೊ ಪ್ರತಿ ಬಾರಿ ನಾವು ಸೂಪರ್ ಸ್ಟಾರ್ ಸೀರೀಸ್ ಕಾರ್ಯಕ್ರಮ ಮಾಡುವಾಗ, ಅದರಲ್ಲೂ ಕೂಡ ಅಣ್ಣಾವರ ಕುರಿತಾದ ಕಾರ್ಯಕ್ರಮಗಳನ್ನ ಮಾಡುವಾಗ ನೀವೆಲ್ಲರೂ ಕೂಡ ಪ್ರೀತಿ ಕೊಟ್ಟಿದ್ದೀರಾ, ಕಮೆಂಟ್ಗಳ ಮೂಲಕನೂ ಕೂಡ ನಿಮ್ಮ ಒಂದು ಬೆಂಬಲವನ್ನ ಕೊಟ್ಟಿದ್ದೀರಾ. ಸೊ ಇವತ್ತು ನಾವು ಅಣ್ಣಾವರ ಸಿನಿಮಾಗಳಲ್ಲಿ ಐತಿಹಾಸಿಕ ಸಿನಿಮಾಗಳ ಕುರಿತು ಮಾತನಾಡ್ತಿದ್ದೀವಿ. ಇಮ್ಮಡಿ ಪುಲಿಕೇಶಿ, ರಣಧೀರ ಕಂಠೀರವ, ಮಯೂರ ಸೇರಿದಂತೆ ಹಲವಾರು ಐತಿಹಾಸಿಕ ಸಿನಿಮಾಗಳಲ್ಲಿ Dr Rajkumar ಅವರು ಅಭಿನಯ ಮಾಡಿದ್ದಾರೆ. ಈ ಒಂದು ಐತಿಹಾಸಿಕ ಸಿನಿಮಾಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗೆ ಎಂದಿನಂತೆ ಹಿರಿಯ ಪತ್ರಕರ್ತರಾದ ಎನ್.ಎಸ್. ಶ್ರೀಧರ್ ಮೂರ್ತಿ ಅವರಿದ್ದಾರೆ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. Sir, hearty welcome to our show.
ನಮಸ್ತೆ ನಮಸ್ತೆ ನಮಸ್ತೆ.
So ನಿಮ್ಗೆ ಗೊತ್ತು, ಅಣ್ಣವ್ರ ಕಾರ್ಯಕ್ರಮ ಅಂದ್ರೆ ನಮಗೂ ಒಂದು ಜೋಶ್ ಇರುತ್ತೆ, ನಿಮ್ಗೂ ಒಂದು ಜೋಶ್ ಇರುತ್ತೆ.
ಹೌದು, ಇದು ನಿಮಗೂ ಗೊತ್ತಿದೆ, ಬಹುಜನರ ಬೇಡಿಕೆಯ ಮೇಲೆ ನಾವು ಆರಂಭಿಸ್ತಾ ಇರುವ.
ಹೌದು.
ನನಗೆ ತುಂಬ ಜನ ಎಲ್ಲಿ ದಾರಿಲಿ ಸಿಕ್ಕಾಗ ಫೋನ್ನಲ್ಲಿ ಕೂಡ, ಸರ್ ಯಾಕೆ ಅಣ್ಣವ್ರನ್ನ ನಿಲ್ಲಿಸ್ಬಿಟ್ರಿ, ಮುಂದುವರಿಸಿ ಮುಂದುವರಿಸಿ, ನಾವು ಸುಮಾರು 40 ಎಪಿಸೋಡ್ ಮೇಲ್ ಮಾಡಿದ್ದೀವಿ ಸಾಕು ಅಂತ ಅಂದ್ಕೊಂಡಿದ್ದೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಆದರೆ ಅಣ್ಣವರು ದೊಡ್ಡ ಗ್ರಂಥಾಲಯ, ನೀವು ಯಾಕೆ ಪುಸ್ತಕನಾದರೂ ಎತ್ಕೋಬೋದು.
ಕರೆಕ್ಟ್. ಹ್ಮ್
ಹಾಗಾಗಿ ನನಗೆ ಇವತ್ತು ಅಣ್ಣವ್ರ ಫಸ್ಟ್ ಕಸಿನ್ ದೊಡ್ಡಪ್ಪನ ಮಗ, ಅವರು ನಂಗೆ ಸಡನ್ನ ಕಾರ್ ನಿಲ್ಲಿಸ್ಬಿಟ್ಟು, ಸಾರ್ ನಿಲ್ಲಿಸ್ಬೇಡಿ ಸರ್, ಅಣ್ಣವ್ರ ಬಗ್ಗೆ ಮಾತನಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟು ಜನರ ಪ್ರೀತಿ ವಿಶ್ವಾಸಕ್ಕೆ ಮನ್ನಣೆಯನ್ನು ಕೊಟ್ಟು.
ಹೌದು ಹೌದು. ಆ ಕಮೆಂಟ್ಸ್ ನೋಡೋಕೆ ಖುಷಿ ಆಗುತ್ತೆ ಸರ್, ಎಂಡ್ ಮಾಡಬೇಡಿ ನೀವು ಅಣ್ಣ ಅವರ ಪ್ರೋಗ್ರಾಮ್ನ ಅಂತ ಹೇಳ್ಕೊಂಡು.
ಹೌದು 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 ಹೌದು. ಅದಕ್ಕಾಗಿ ನಾನು ಅಣ್ಣವರ ಜೊತೆಗೆ ಅವ್ರ ಕೆಲವು ಸಿನಿಮಾಗಳ ಬಗ್ಗೆ ಮಾತನಾಡಿದೆ.
ಹ್ಮ್
ಅದ್ರ ಜೊತೆಗೆ ನಾವು ಕೆಲವು ಪರಂಪರೆ ಇಟ್ಕೊಂಡು ಅಣ್ಣವರ ಜಾನರ್ಗಳ ಬಗ್ಗೆ ಮಾತಾಡಬಹುದು ಅಂತ ಒಂದು ಸಲಹೆ ನನಗೆ ಬೆಳಗಾಂನ ಬಹಳ ದೊಡ್ಡ ಸಂಗೀತಗಾರರು ಶ್ರೀಶ್ ಜೋಶಿ ಅವರು ಕೊಟ್ಟ ಸಲಹೆ ಇದು.
ಹ್ಮ್ ಹ್ಮ್
ನಾನು ಅವ್ರನ್ನ ನೆನಪು ಪಡ್ಕೊಳ್ಳೋ ಈ ಕ್ಷಣದಲ್ಲಿ.
ಹ್ಮ್ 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 Thank you sir, thank you, ಒಂದು ಒಳ್ಳೆ ಸಜೆಷನ್ ಕೊಟ್ಟಿದ್ದೀರಾ.
Thank you. Shrish Joshi ಅವರು ಕೊಟ್ಟ ಈ ಸಲಹೆಯ ಮೇರೆಗೆ ನಾನು ಈ ಥರದ ಒಂದು ಸೀರೀಸನ್ನು ಆರಂಭ ಮಾಡೋಣ ಅಂತ ಅಂದ್ಕೊಂಡು ನಾವು ಐತಿಹಾಸಿಕ ಸಿನಿಮಾಗಳಿಂದ ಶುರು ಮಾಡೋಣ.
ಹಾಂ ಹ್ಮ್
ಐತಿಹಾಸಿಕ ಸಿನಿಮಾಗಳು ಸಂಖ್ಯೆಯಲ್ಲಿ ಕಮ್ಮಿ, ಅಣ್ಣವ್ರು ಮಾಡಿರೋದು ಇಂಪ್ಯಾಕ್ಟ್ ಇದೆಯಲ್ಲ ಅದು ಬಹಳ ದೊಡ್ಡದು.
ಹ್ಮ್ ಅದು ಮಾಡಿರೋ ಇಂಪ್ಯಾಕ್ಟ್ ಇದೆಯಲ್ಲ. ಹ್ಮ್ ಸರ್, ಬಹು ಬೇಡಿಕೆಯ ಕಾರ್ಯಕ್ರಮ ಅಂದ್ರೆ ನಮ್ಮ ಸೂಪರ್ ಸ್ಟಾರ್ ಸೀರೀಸ್ ಅಲ್ಲಿ ನಿಮಗೂ ಗೊತ್ತು, ಅಣ್ಣ ಅವ್ರ ಬಗ್ಗೆ ಪ್ರೋಗ್ರಾಮ್ ಮಾಡಿದ್ರೆ ಸಾಕು ಎಲ್ಲರೂ ಕೂಡ ಕಮೆಂಟ್ಸ್ ಅಲ್ಲಿ ಅದನ್ನೇ ಹೇಳ್ತಿದ್ರು.
ಕಮೆಂಟ್ ಮಾಡ್ತಾರೆ, ನಾನು ನಿಲ್ಲಿಸಬೇಡಿ ಅಂತ ಹೇಳ್ತಾರೆ.
ಹೌದು ಹೌದು
ನಾನು ಒಂದು ನಿಲ್ಲಿಸುವಾಗಲೂ ಹೇಳಿದ್ದೆ, ನಾನೇನು 50-60 ವರ್ಷ ಅಣ್ಣವ್ರ ಜೊತೆ ನನಗೇನು ಸಂಬಂಧ ಇಲ್ಲ.
ಹೌದು.
ತುಂಬ ನಿಖರವಾಗಿ ಲೆಕ್ಕ ಹಾಕಿದಾಗ 14 ವರ್ಷದ ಸಂಬಂಧ ನಂಗೆ ಅಣ್ಣವ್ರಿಗೂ ನನಗೂ ಇದ್ದಿದ್ದು.
ಹ್ಮ್
14ರಲ್ಲೂ ಕೊನೆಯ 4 ವರ್ಷ ಹೆಚ್ಚು ನಿಕಟವಾದ ಸಂಬಂಧ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನದು ಅಲ್ಲದ ಅನುಭವಗಳನ್ನೆಲ್ಲ ನಾನು ಹೆಂಗೆ ಹೇಳೋದು ಅಂತ ಹೇಳಿ ಸಾಕು, ನಾನು ನನ್ನ ಎಲ್ಲ ಅನುಭವ ಹೇಳ್ಬಿಟ್ಟಿದ್ದೀನಿ.
ಹೌದು ಹೌದು
ಮತ್ತು hosadigantha ವೀಕ್ಷಕರಿಗೆ ನಾನು ಕೃತಜ್ಞನಾಗಿರ್ಬೇಕು, ಯಾಕಂದ್ರೆ ಅಣ್ಣವ್ರ ಬಗ್ಗೆ ಇಷ್ಟು ಒಡನಾಟ ಇದೆ ನಾನೇ ಹುಡುಕೊಂಡು.
ಹೌದು.
ಮತ್ತು ಬಹಳ ಜನ ಹೇಳಿದರು, ಬಹಳ ಜನ ಪುಸ್ತಕ ನಾನು ಆ್ಯಕ್ಚುಲಿ ತುಂಬ ಜನ ಅಣ್ಣವ್ರು ಹೋದಾಗಲೇ ಕೇಳಿದರು.
ಪುಸ್ತಕ ಬರೀರಿ ಅಂತಾನೂ ಕೂಡ ತುಂಬಾ ಜನ ಹೇಳಿದ್ರು. ಹ್ಮ್
ಸೊ ಒಂದು ಪುಸ್ತಕ ನಾನು ಆ ಸಂದರ್ಭಕ್ಕೆ ಬರೆದೆ, ಅದು ಹಾಡುಗಳ ಬಗ್ಗೆ, ಅಣ್ಣವರ ಹಾಡುಗಳ ಬಗ್ಗೆ, ನೆನಪಿನಂಗಳದಲ್ಲಿ ರಾಜ್ ಅಂತ ಹೇಳಿ ಅದು ಅಣ್ಣವ್ರು ಹೋದ ಮೊದಲನೇ ಪುಣ್ಯತಿಥಿಗೆ ಬರೆದ ಪುಸ್ತಕ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾನು ಬರೆಯೋ ಪ್ರಯತ್ನನೇ ಪಟ್ಟಿಲ್ಲ, 3-4 ಲೇಖನ ಬಿಟ್ಟರೆ. ಈ ಸೀರೀಸ್ ಆದಮೇಲೆ ನಂಗೆ ಅನ್ಸುತ್ತೆ, ಹೌದು ಇದೆಲ್ಲ ದಾಖಲೆ ಮಾಡಬೇಕು ಅಂಥೇಳಿ.
ಹೌದು.
ಇದೊಂದು ಬೇಡಿಕೆ ಇತ್ತಲ್ಲ ಅಣ್ಣವ್ರ ಬಗ್ಗೆ ಮುಂದುವರಿಸಿ, ಹೇಗೆ ಮುಂದುವರಿಸ್ಬೋದು ಅಂದಾಗ ನನ್ನ ಬೆಳಗಾಂನ ಸ್ನೇಹಿತರು ಶ್ರೀಶ್ ಜೋಶಿಯವರು ಬಹಳ ದೊಡ್ಡ ಸಂಗೀತಗಾರರು, ಅವರು ಈ ಕಾರ್ಯಕ್ರಮವನ್ನು ತಪ್ಪದೆ ನೋಡುವಂಥವ್ರು.
ಹ್ಮ್
ಅವರು ಹೇಳಿದ್ರು, ನೀವು ಜಾನರ್ಗಳ ಬಗ್ಗೆ ಮಾತಾಡಿ, ನಿಮಗೆ ಯಾವ ಕಲಾವಿದರಲ್ಲೂ ಹೀಗೆ ಇಷ್ಟು ಜಾನರ್ಗಳು ಸಿಕ್ಕಲ್ಲ, ನೀವು ಸುಮ್ಮನೆ ಶಾರುಖ್ ಖಾನ್ ಒಂದು ಚಾರಿತ್ರಿಕ ಸಿನಿಮಾ ಯೋಚನೆ ಮಾಡಿ, ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ.
ಹೌದು ಮಾಡ್ಕೊಳಕ್ಕಾಗಲ್ಲ. ಹ್ಮ್
ಅಥವಾ ನೀವು ರಜನಿಕಾಂತ್ ಯಾವ್ದಾದ್ರು ಭಕ್ತಿ ಪಾತ್ರದಲ್ಲಿ ಕಲ್ಪನೆ ಮಾಡ್ಕೊಳ್ಳಿ, ಸಾಧ್ಯವೇ ಇಲ್ಲ.
ಆಗಲ್ಲ. ಹೌದು, ಮಾಸ್ ಸಿನಿಮಾ ಅವ್ರದ್ದು.
ಮಾಸ್ ಸಿನಿಮಾಗಳು.
ಹ್ಮ್
ಆದರೆ ರಾಜ್ಕುಮಾರ್ ಒಬ್ಬರಿಗೆ ಆ ಥರದ್ದೊಂದು ಶಕ್ತಿ ಇದೆ. ಅವರು ಐತಿಹಾಸಿಕ ಆಗಲಿ ಪೌರಾಣಿಕ ಆಗಲಿ ಯಾವುದೇ ಮಾಡ್ಬೋದು.
ಎಸ್, ಪೌರಾಣಿಕ.
ಆದರೆ ಕರ್ನಾಟಕದ ಮಟ್ಟಿಗೆ ಅಣ್ಣ ಅವ್ರದ್ದೇ ಮಾತಿದೆ, ನಂದಲ್ಲ.
ಹ್ಮ್ ಹ್ಮ್
ಐತಿಹಾಸಿಕ ಸಿನಿಮಾಗಳಿಗೆ ಬಹಳ ಮಹತ್ವ ಇದೆ ಅಂತ ಅಣ್ಣವ್ರು ನಂಬಿದರು ನಾಟಕಗಳಿಗೆ.
ಹ್ಮ್ ಹ್ಮ್
ಯಾಕೆಂದರೆ ಅವ್ರಿಗೆ ಎಚ್.ಎಂ. ನಾಯಕ ಬಹಳ ಇಷ್ಟವಾದ ನಾಟಕ ಇದು.
ಹ್ಮ್ ಹ್ಮ್
ಎಚ್.ಎಂ. ನಾಯಕನ ಬಹಳ ಜನಕ್ಕೆ ಗೊತ್ತಿಲ್ಲ. ಮಾಸ್ಟರ್ ಹಿರಣ್ಣಯ್ಯನವರ ತಂದೆ ಕಲ್ಚರಲ್ ಕಮಿಡಿಯನ್ ಕೆ ಹಿರಣ್ಣಯ್ಯನವರು ಬರೆದ ನಾಟಕ ಅದು.
ಹ್ಮ್ ಹ್ಮ್ ಹ್ಮ್
ಅವರು ಮಕ್ಮಲ್ ಟೋಪಿ, ಲಂಚ ಅವತಾರ ಈ ಥರದ ಹಾಸ್ಯದ ನಡುವೆ ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಈ ಎಚ್.ಎಂ.
ಹ್ಮ್
ನಾಯಕ ಯಾಕೆ ಕರ್ನಾಟಕಕ್ಕೆ ಈ ಸಮಸ್ಯೆ ಇದೆ ಅಂತಂದರೆ, ನಮ್ಮದು 20 ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥ ನಾಡು ಕರ್ನಾಟಕ.
ಹ್ಮ್ ಹ್ಮ್ ಹೌದು.
ಸೊ ನಿಮಗೆ ನಾವು ಏನು ಹಳೆ ಮೈಸೂರು ಅಂತ ಕರಿತಾ ಇದ್ವಿ, ಬರೀ 6 ಜಿಲ್ಲೆ ಇದ್ದಂಥ ಸಣ್ಣ ಪ್ರದೇಶ.
ಹ್ಮ್
ಕನ್ನಡಿಗರು ಎಲ್ಲ ಕಡೆ ಇದ್ದರು, ಎಲ್ಲ ಕಡೆ ಇದ್ದರು. ನಿಮಗೆ ತೆಲುಗಿಗೆ ಬಹಳ ದೊಡ್ಡ ಇತಿಹಾಸ ಅವ್ರು ಹೇಳ್ಕೊಳ್ಳೋರು, ತಮಿಳಿಗೆ ಬಹಳ ದೊಡ್ಡ ಇತಿಹಾಸ ಹೇಳ್ಕೊಳ್ಳೋರು.
ಹ್ಮ್
ಕನ್ನಡಕ್ಕೆ ಇಲ್ವಾ ಹಾಗಾದ್ರೆ ಪರಂಪರೆ? ಇಲ್ಲಿ ರಾಜಮನೆತನಗಳು ಇರಲಿಲ್ವಾ?
ಹೌದು. ಹ್ಮ್
ಇದು ನೀವು ಎಷ್ಟೇ ಕಾದಂಬರಿ ಬರೀರಿ, ನಿಮಗೆ ಇದನ್ನು ಜನಕ್ಕೆ ತಲುಪೋದು ಸಿನಿಮಾನ.
ಸಿನಿಮಾಗಳ ಮೂಲಕ.
ಇದನ್ನು ನಮ್ಮಲ್ಲಿ ಏಕೀಕರಣ ಆದಮೇಲೆ 56ನೇ ಇಸ್ವಿನಲ್ಲಿ ಬೆಂಗಳೂರನ್ನು ರಾಜಧಾನಿ ಅಂತ ಘೋಷಣೆ ಮಾಡಿದ್ರು.
ಘೋಷಿಸ್.
ಇದ್ರ ಬಗ್ಗೆ ಸಾಕಷ್ಟು ಆಕ್ಷೇಪಗಳಿತ್ತು, ಯಾಕಂದ್ರೆ ಕರ್ನಾಟಕದ ನಡುವೆ ಇರಬೇಕು ರಾಜಧಾನಿ, ದಾವಣಗೆರೆ ರಾಜಧಾನಿ ಆಗಬೇಕಾಗಿತ್ತು ಅಂತೇಳಿ.
ಹ್ಮ್ ಹ್ಮ್
ಬೆಂಗಳೂರನ್ನು ಮಾಡಿದ್ರೆ ಈ ರಾಜಧಾನಿ ಎನ್ನುವ ಪಟ್ಟದ ಲಾಭ, ಇದು ಅನಕರು ಅವರೇ ಇದನ್ನು ದಾಖಲೆ ಮಾಡಿದ್ದಾರೆ, ಪಟ್ಟದ ಲಾಭ ಸಿಕ್ಕಿದ್ದು ತಮಿಳುನಾಡಿನವ್ರಿಗೆ.
ಹ್ಮ್ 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 ಪಕ್ಕದ ರಾಜ್ಯ.
ಯಾಕೆಂದರೆ ಪಕ್ಕದಲ್ಲಿ ತಮಿಳುನಾಡಿತ್ತು, ಇಲ್ಲಿ ಎಲ್ಲ ಇಂಡಸ್ಟ್ರಿಗಳು ತಮಿಳು, ಎಲ್ಲ ಇದು ತಮಿಳು. ಇಲ್ಲಿ ಓಡ್ತಾ ಇದ್ದಿದ್ದು ಯಾವುದಾದ್ರು MGR ಸಿನಿಮಾಗಳು, ಸ್ಟಾರ್ ಎತ್ಕೊಂಡು ಹೋಗ್ತಾ ಇದ್ದಿದ್ದು MGR.
ಹ್ಮ್
ಇದು ಮೊದಲನೇ ಕಾರಣ. ಇದು ಅಂದರೆ ರಾಜಧಾನಿಯಲ್ಲೇ ಕನ್ನಡಿಗರಿಗೆ ಬೆಲೆ ಇಲ್ಲ ಅನ್ನುವ ಸ್ಥಿತಿ ನಿರ್ಮಾಣ ಆಯಿತು.
ಹ್ಮ್ ಹ್ಮ್
ಎಷ್ಟರ ಮಟ್ಟಿಗೆ ಅಂದರೆ 1960ರಲ್ಲಿ ಮಣಿಪಾಲ್ನಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗುತ್ತೆ. ಸಮ್ಮೇಳನಾಧ್ಯಕ್ಷ ಭಾಷಣದಲ್ಲಿ ಅನಕರು ಈ ಮಾತನ್ನು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಮ್ಮೇಳನಾಧ್ಯಕ್ಷರ ಭಾಷಣದ ಸಾಹಿತ್ಯ ಬಿಟ್ಟರೆ ಇದೇನು ಬರ್ತಿರ್ಲಿಲ್ಲ ಆ ಕಾಲದಲ್ಲಿ.
ಹೌದು ಹೌದು.
ಮೊಟ್ಟ ಮೊದಲು ಸಿನಿಮಾ ಬಗ್ಗೆ ಸಮ್ಮೇಳನಾಧ್ಯಕ್ಷರ ಭಾಷಣದಲ್ಲಿ ಮಾತಾಡಿದ್ದು ಅನಕರು.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಕನ್ನಡ ಉಳಿದೇ ಹೋದರೆ ಇನ್ನೆಲ್ಲೂ ಕನ್ನಡ ಉಳಿಯಲ್ಲ. ಹೆಂಗೆ ಕನ್ನಡ ಉಳಿಬೇಕು? ನಮ್ಮಲ್ಲಿ ಒಬ್ಬ ಸ್ಟಾರ್ ಬೇಕು.
ಹ್ಮ್ ಹ್ಮ್
ಸ್ಟಾರ್ ಇದ್ದಾರೆ, ನಾವು ಹುಡುಕ್ತಾ ಇಲ್ಲ. ರಾಜ್ಕುಮಾರ್ ಅಂತಗಿಂತ ಒಳ್ಳೆ ಸ್ಟಾರ್ ಬೇಕಾ ನಮಗೆ?
ಹೌದು. ಎಸ್.
ನಾವು ಅವರು MGR MTR star ಮೆರವಣಿಗೆ ಮಾಡಿದ್ರೆ ನಾವು ರಾಜ್ಕುಮಾರ್ ಸ್ಟಾರ್ ಮೆರವಣಿಗೆ ಮಾಡಬೇಕು.
ಹ್ಮ್ ಹ್ಮ್
ಇದು MGR ವಿರುದ್ಧ ಅನಕರು ಎಬ್ಬಿಸಿದಂಥ ಅಲೆ.
ಹ್ಮ್ ಹ್ಮ್ ಹ್ಮ್
ಅನಕರು, ಮಾರಾಮೂರ್ತಿ, ತರಾಸು, ನಾಡಿಗೇರ ಕೃಷ್ಣರಾಯರು ಇವರೆಲ್ಲ ಬಹಳ ಮುಖ್ಯವಾಗಿ ಕನ್ನಡ ಚಳುವಳಿಯಲ್ಲಿದ್ದರು.
ಹ್ಮ್
ಇನ್ನೊಂದು ಕನ್ನಡದ ಆತಂಕದ ಸಂಗತಿ ಆ ಸಂದರ್ಭದಲ್ಲಿ ಸೃಷ್ಟಿಯಾಯಿತು. ಏನು ಅಂತಂದರೆ ಡಬ್ಬಿಂಗ್.
ಓಕೆ.
ಅದು ನಿಮಗೆ ವಿಜಯವಾಹಿನಿ ಸ್ಟುಡಿಯೋ, ಬಿ ನಾಗಿರೆಡ್ಡಿಯವರು.
ಹ್ಮ್ ಹ್ಮ್
ಬಿ ನಾಗಿರೆಡ್ಡಿಯವರು ಚಂದಮಾಮ ವಿಜಯ ಚಿತ್ರ ಪತ್ರಿಕೆಯನ್ನೆಲ್ಲ ಡಾಲ್ಫಿನ್ ಪಬ್ಲಿಕೇಶನ್ ಅಂತ ಹೇಳಿ ಅವರು ಮಾಯಾ ಬಜಾರ್ ಅಂತ ಒಂದು ಸಿನಿಮಾ ಮಾಡೋದು.
ಹ್ಮ್ ಓಕೆ.
ಮಾಯಾ ಬಜಾರ್ ಸಿನಿಮಾ ಮಾಡಿದಾಗಲೇ ಎಲ್ಲ ಕನ್ನಡಿಗರಿಗೆ ಅರ್ಥ ಆಯಿತು, ಇಂಥ ಸಿನಿಮಾ ಬಂದರೆ ಇದಕ್ಕೆ ಸರಿಸಮವಾದ ಸಿನಿಮಾ ನಾವು ಮಾಡಲಾರೆವಿ. ಇದರ ಡಬ್ಬಿಂಗ್ ಮಾಡುವ ಅವಕಾಶನ ರಾಜ್ಕುಮಾರ್ ನಿರಾಕರಿಸಿದ್ರು, ಅಶ್ವಥ್ ನಿರಾಕರಿಸಿದ್ರು, ಬಾಲಕೃಷ್ಣ ನಿರಾಕರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅದ್ರ ಬೇರೆ ಕಲಾವಿದರು ಕೊಟ್ಟರು, ಆ ಸಿನಿಮಾ ಬಂತು.
ಹ್ಮ್
ಎಷ್ಟರ ಮಟ್ಟಿಗೆ ಮಾಯಾ ಬಜಾರ್ ಕರ್ನಾಟಕದಲ್ಲೆಲ್ಲ ಯಶಸ್ವಿಯಾಗೋಯ್ತು ಅಂತಂದರೆ ಕನ್ನಡ ಸಿನಿಮಾಗಳು ಮಾಡೋಕ್ಕೆ ನಿರ್ಮಾಪಕರು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪಾತಾಳ ಮೋಹಿನಿ ಅಂತ ಒಂದು ಸಿನಿಮಾ ಬಂತು, ಸಂಪೂರ್ಣ ರಾಮಾಯಣ ಬಂತು, ಜಂಬೋ ನಗರದ ಪುರಪ್ರವೇಶ ಅಂತ ಒಂದು ಸಿನಿಮಾ ಬಂತು.
ಹ್ಮ್
ಯಾವಾಗ ಈ ಥರದ ಡಬ್ಬಿಂಗ್ ಸಿನಿಮಾಗಳು ಬರೋಕ್ಕೆ ಶುರುವಾದವೋ 54ನೇ ಇಸ್ವಿಲಿ ಪೆಟ್ಟು ಬೀಳೋದಕ್ಕೆ ಶುರುವಾಯಿತು. 58ನೇ ಇಸ್ವಿಲಿ ಕನ್ನಡದಲ್ಲಿ 4-5 ಸಿನಿಮಾ ಆಗೋದು ಕಷ್ಟ ಅನ್ನುವ ಸ್ಥಿತಿ ಬಂತು.
ಹ್ಮ್ ಹ್ಮ್ ಹ್ಮ್.
ಸೊ ರಾಜ್ಕುಮಾರ್ ಅವರೇ ಹೇಳಿದ ಹಾಗೆ ಕನಿಷ್ಠ 300 ಸಿನಿಮಾ ಸಂಸಾರಗಳು ಕನ್ನಡ ಚಿತ್ರರಂಗವನ್ನು ನಂಬಿ ಜೀವನ ಮಾಡ್ತಾರೆ.
ಹೌದು.
ಅವ್ರಿಗೆ ಏನು ಮಾಡಬೇಕು ನಾಳೆ ಅಂದರೆ, ಈ ಸಿನಿಮಾ ನಂಬಿಟ್ಟು ಅವರು ಯಾವ್ಯಾವುದೋ ಕರ್ನಾಟಕದ ಭಾಗದಿಂದ ಬಂದು ಚೆನ್ನೈಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಈಗ ರಾಜ್ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು ಮತ್ತು ಜಿ.ವಿ. ಅಯ್ಯರ್ 4 ಜನ ಇದ್ದದ್ದೇ ಒಂದು ದಾರಿ, ನಾಟಕಗಳನ್ನು ಆಡೋಣ, ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಅಂತ ಒಂದು ಮಾಡ್ಕೊ ಊರೂರುಗಳಲ್ಲಿ ನಾಟಕಗಳನ್ನ ಮಾಡೋದಕ್ಕೆ ಶುರು ಮಾಡೋದು.
ಹ್ಮ್ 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 ಹ್ಮ್. ಓಕೆ.
ನಾಟಕನ ಮಾಡುವಾಗ ಒಂದಿಷ್ಟು ಹಣ ಬಂತು.
ಬಂದರು.
ಇದನ್ನೇ ಮೂಲದ್ರವ್ಯ ಹಾಕಿ ಈಗ ಅವರಿವರನ್ನು ಯಾಕೆ ನೆಚ್ಕೊಳ್ಳೋದು, ನಾವೇ ಒಂದು ಸಿನಿಮಾ ತೆಗೆಯೋಣ ಕಲಾವಿದರ ಸಂಘದಿಂದ, ಯಾವುದನ್ನು ತೆಗೆಯೋಣ?
ಹ್ಮ್ ಹ್ಮ್
ರಾಜ್ಕುಮಾರ್ಗೆ ಆಸೆ ಇದ್ದಿದ್ದು ಎಚ್.ಎಂ. ನಾಯಕ ತೆಗೆಯೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಒಂದು ಈ ಥರದ್ದು ಇವಾಗ ನಮ್ಗದು ಅರ್ಥ ಆಗಲ್ಲ. ಈಗ ನಾವು 50 ವರ್ಷ ಮುಂದೆ ಬಂದುಬಿಟ್ಟಿದ್ವಿ.
ಹ್ಮ್. ಹೌದು ಹೌದು.
ಎಚ್.ಎಂ. ನಾಯಕ ವಿಜಯನಗರ ಉತ್ತರ ಕರ್ನಾಟಕದ್ದು, ಕನ್ನಡ ಸಿನಿಮಾ ಹೆಚ್ಚು ಓಡೋದು ಮೈಸೂರು ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್. ಸೌತ್ ಕಡೆ
ಮೈಸೂರು ಭಾಗದ ಒಬ್ಬ ಅರಸರನ್ನು ತಗೊಂಡು ಮಾಡೋಣ, ಆಮೇಲೆ ಎಚ್.ಎಂ. ನಾಯಕ ಮಾಡೋಣ ಸಜೆಷನ್.
ಅನ್ನೋ ಸಜೆಷನ್ ಕೊಟ್ಟು. ಹ್ಮ್
ಅಯ್ಯರೆಲ್ಲ ಹುಡುಕಿದ್ರು, ಮೈಸೂರು ಒಡೆಯರ ಇತಿಹಾಸ ಎಲ್ಲ ಹುಡುಕಿದ್ರು.
ಹ್ಮ್.
ಯಾರು ಅಂತಂದರೆ ರಣಧೀರ ಕಂಠೀರವ ಅನ್ನೋದು ಬಂತು.
ಓ. ಹ್ಮ್ ಹ್ಮ್
ಸೊ ಶಾಸನಗಳನ್ನೆಲ್ಲ ಹುಡುಕಿದ್ರು. ಅಣ್ಣವ್ರು ನನಗೆ ಯಾವಾಗಲೂ ಹೇಳೋರು, 21 ವರ್ಷ ರಾಜರಾಗಿದ್ದರು ಕಂಠೀರವ ನರಸರಾಜ ಒಡೆಯರು.
ಹ್ಮ್ ಹ್ಮ್
ನರಸರಾಜ ಒಡೆಯರು ಒಬ್ಬ ದಳವಾಯಿ ವಿಕ್ರಮರಾಯನ ಸಂಚಿಗೆ ಇಮ್ಮಡಿ ಅವ್ರ ತಂದೆ ಇಮ್ಮಡಿ ರಾಜ ಒಡೆಯರನ್ನ ಕೊಲೆ ಮಾಡಿಬಿಟ್ಟು ತನ್ನ ಕೈಗೊಂಬೆ ಆಗಬೇಕು ಅಂತ ರಣಧೀರ ಕಂಠೀರವನ್ನು ತಂದು ಕೂಡಿಸ್ತಾರೆ.
ಹ್ಮ್ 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 ಹ್ಮ್.
ಆದರೆ ರಣಧೀರ ಕಂಠೀರವ ದಳವಾಯಿಯ ಎಲ್ಲ ಪ್ಲ್ಯಾನ್ಗಳನ್ನು ತಿರ್ಗಾ ಮುರುಗ ಮಾಡಿ ಇವರು ಬಹಳ ದೊಡ್ಡ ರಾಜರಾಗ್ತಾರೆ. ಈ ಶಾಸನ ನಂಗೆ ಅಣ್ಣವರು ಹೇಳಿ ಶಾಸನ ಇದು, ನಾನು ಅದಕ್ಕೆ ಬಹಳ ಪ್ರಿಯವಾದ ಶಾಸನ ಇದು.
ಹೌದಾ? ಹ್ಮ್ ಹ್ಮ್ ಹ್ಮ್
ರಣಧೀರ ಕಂಠೀರವರು ಮೈಸೂರು ಅರಸರಾಗಿದ್ದ ಅವಧಿಯಲ್ಲಿ, ಈ ಶಾಸನದ ಮಾತಿದು, ದೇವಾದಿ ದೇವರು ವರ್ಷವಿಡೀ ಹಣ್ಣು ಹಂಪ ಬಳೆ ಬೆಳೆ ಸರಿಯಾಗುವಂತೆ ನೋಡಿಕೊಳ್ಳುತ್ತಿದ್ದರು.
ಹ್ಮ್ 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 ಹ್ಮ್
ಹಣ್ಣು ಹಂಪಲುಗಳಿಗೆ ಕೊರತೆ ಇರಲಿಲ್ಲ, ಅನಾರೋಗ್ಯ ಎನ್ನುವುದು ಎಲ್ಲೂ ಇರಲಿಲ್ಲ, ಎಲ್ಲರೂ ಆರೋಗ್ಯವಾಗಿದ್ದರು.
ಹ್ಮ್
ರಾಜ್ಯದಲ್ಲಿ ಸುಭಿಕ್ಷ ತಾಂಡವವಾಡುತ್ತಿತ್ತು.
ಹ್ಮ್
ಇದು ಅವರಿಗೆ ಬಹಳ ಪ್ರಿಯವಾದ ಸಾಲು. ಅಂದರೆ ನಾವು ರಣಧೀರ ಕಂಠೀರವನ್ನು ಮಾಡೋಣ.
ಹ್ಮ್ ಹ್ಮ್ ಹ್ಮ್
ರಣಧೀರ ಕಂಠೀರವಾದಲ್ಲಿ ಏನೇನು ಇದಿದೆ ಅಂತ ಹೇಳುವಾಗ ಸಂಸನ ವಿಗಡ ವಿಕ್ರಮರಾಯ ನಾಟಕ ಬಹಳ ಪ್ರಸಿದ್ಧವಾಗಿದ್ದು, ಅದನ್ನು ಇಟ್ಕೊಂಡು ಕತೆ ಬರೀತಾರೆ ಅಂತಾರೆ.
ಹ್ಮ್
ಆಮೇಲೆ ವೀರಕೇಸರಿ ಸೀತಾರಾಮ ಶಾಸ್ತ್ರಿಗಳು ಕೋರ್ಟಲ್ಲಿ ದಾವೆ ಹಾಕ್ತಾರೆ, ಮಲ್ಲಿಗೆಯನ್ನು ಕಾದಂಬರಿಯನ್ನು ಕದ್ದಿರು ಸಿನಿಮಾ ಮಾಡಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಆಗ ದಾವೆ ಮುಂದೆ ನಡೆಯಲ್ಲ, ಬಟ್ ಈ ಥರದ ವಿವಾದಗಳು ಎಲ್ಲ ಆಗಿದ್ದು.
ಜಿ.ವಿ. ಅಯ್ಯರ್ ಬಹಳ ಮುಖ್ಯವಾದ ಪಾತ್ರವನ್ನು ರಣಧೀರ ಕಂಠೀರವ ಮಾಡೋದಕ್ಕೆ ಮಾಡಿದ್ರು. NC Rajan ಅದರ ನಿರ್ದೇಶಕರು.
ಹ್ಮ್
ಐತಿಹ್ಯಗಳು ತುಂಬ ರಣಧೀರ್ ಕಂಠೀರವನಿಗೆ ಇರುವ ಐತಿಹ್ಯ, ಒಬ್ಬರು ಅರ್ಚಕರು ಅವನಿಗೆ ವಿಷ ಕೊಟ್ಟು ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಅವನ ಪ್ರಸಂಗಾವನತೆಯಿಂದ ಅವನು ಬಚಾವಾದ ಅಂಥೇಳಿ.
ಹ್ಮ್ ಹ್ಮ್
ಆಮೇಲೆ ನರ್ತಕಿ ಬಂಗಾರ ದೊಡ್ಡಿ ಜೊತೆಗೆ ಅವನಿಗೊಂದು ಸಂಬಂಧ ಇತ್ತು, ಅದಕ್ಕೆ ಅವನ ಕಾಲುವೆ ಕಟ್ಟಿಸ್ದೆ. ಇವೆಲ್ಲ ದಂತಕಥೆಗಳು ಲಭ್ಯ ಇದ್ದಿದ್ದು.
ಹ್ಮ್ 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 ಹ್ಮ್
ಬಹಳ ದೊಡ್ಡದು ಅಂತ ಹೇಳಿದ್ರೆ ಅವನು ಬಿಜಾಪುರದ ರಣಮುಲ್ಲ ಖಾನನ್ನು ಎದುರಿಸಿದ್ದ ರಣಧೀರ ಕಂಠೀರವ ಅಂಥೇಳಿ. ಸಿನಿಮಾ ಸಂದರ್ಭದಲ್ಲಿ ಇದು ಬಹಳ ಚರ್ಚೆಯಾಗಿ ಇದು ಸಿನಿಮಾದಲ್ಲಿ ಇಲ್ಲ. ಇದು ಅಣ್ಣವ್ರು ಯಾವಾಗಲೂ ಹೇಳೋರು, ನಾನೇ ಕೇಳಿದ್ದೀನಿ ಸುಮಾರು ಸಲ, ಅದೊಂದು ಬಹಳ ಮುಖ್ಯವಾದ ಸೀನ್ ಇತ್ತು, ನಾವು ಬಿಟ್ಟಿದ್ದೀವಿ ಅಂಥೇಳಿ.
ಓಕೆ. ಹ್ಮ್ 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 ಹ್ಮ್
ಇದು ಅಣ್ಣವ್ರದ್ದೊಂದು ಅವ್ರದ್ದೊಂದು ಟಿಪಿಕಲ್ ಹಾಸ್ಯ ಇದೆ ಅಣ್ಣವ್ರದ್ದು.
ಹ್ಮ್
ಬಹಳ ರಣ ವೈಭವದ ಸಿನಿಮಾ ರಣಧೀರ ಕಂಠೀರವ, ಆದರೆ ಯುದ್ಧವೇ ಇಲ್ಲ, ಯಾರು ಯುದ್ಧ ತೆಗೆಯೋಕೆ ಬಜೆಟ್ ಇಲ್ಲ ಇವ್ರ ಹತ್ರ.
ಹ್ಮ್ ಹ್ಮ್ ಓ, ಇದು ಸಿನಿಮಾ ಮಾಡೋಕ್ಕಾಗಿಲ್ಲ.
ಒಂದು ಬಿಟ್ಟರೆ ಇನ್ನೆಲ್ಲ ಯುದ್ಧವೇ ಇಲ್ಲದೆ ಸಿನಿಮಾ ಮಾಡಿರೋದು.
ಹ್ಮ್ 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 ಹ್ಮ್
ಸೊ ನಿಮಗೆ ಯುದ್ಧದ ಕಥೆಯನ್ನು ಬಾಯಲ್ಲಿ ಹೇಳಿಸಿರೋದು, ಹಾಗೆ ಸಿನಿಮಾ ಮಾಡಿರೋದು.
ಹ್ಮ್ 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 ಹ್ಮ್
ಆದರೆ ಅದು ಬಹಳ ಪರಿಣಾಮಕಾರಿಯಾಗಿತ್ತು.
ಹ್ಮ್
ಎರಡು ಬಹಳ ಅದ್ಭುತವಾದ ಸೀನು. ಒಂದು ತಿರುಚನಾಪಳ್ಳಿ ಜಟ್ಟಿ ಒಬ್ಬನನ್ನು ರಣಧೀರ ಕಂಠೀರವ ಸೋರಿಸೋದು.
ಹ್ಮ್
ಆ ಕ್ಯಾರೆಕ್ಟರ್ ಮಾಡಿದನಲ್ಲ ಭೋಜಯ್ಯ ಅಂತ ಅವನ ಹೆಸರು. ಅವನು ಮೈಸೂರಿನ ಬಹಳ ದೊಡ್ಡ ಪೈಲ್ವಾನು.
ಹ್ಮ್
ಅವನು 200 kg ಇದ್ದ.
ಓಕೆ. ಯಪ್ಪ,
200 kg ಇದ್ರೆ ಭೋಜಯ್ಯನ ಸಾರ್ ನೀವೆಲ್ಲ ಎತ್ತು ಮಾಡಿ ನಿಮ್ಮ ಬೆನ್ನುಗೆ ಮುರಿದೋಗಿತ್ತು, ಆಗಲ್ಲ ಅಂತಂದ್ರೆ ಅಣ್ಣವರು ಅವನನ್ನು ಎತ್ತಿ ಇಳಿಸಿದ್ದಾರೆ.
ಹೌದು ಹೌದು. ಹಾಂ,
ನೋ ಡ್ಯೂಪ್, ಅಣ್ಣವರೇ ಮಾಡಿದ್ದಾರೆ ಆ ಕ್ಯಾರೆಕ್ಟರ್.
ಹೌದಾ? 200 kg ವ್ಯಕ್ತಿನ?
ಇವತ್ತು 200 kg ವ್ಯಕ್ತಿಯನ್ನು ಸಲೀಸಾಗಿ, ನೀವು ಇವತ್ತಿಗೂ ಆ ಸಿನಿಮಾ ಹಾಕ್ಕೊಂಡು ನೋಡಿ, ಸಲೀಸಾಗಿ ಎತ್ತಿ ಇಳಿಸಿದ್ದಾರೆ. ಭೋಜಯ್ಯನ ಕಾಲಿಗೆ ಬಿದ್ದುಬಿಟ್ಟಂತ ಅಣ್ಣವ್ರಿಗೆ, ಸಾರ್ ಇದು ನೀವು ನಿಜವಾದ ಕುಸ್ತಿಪಟು ಆದರೆ ಸಾಧ್ಯವೇ ಇಲ್ಲ ಅಂತ ಇಡೀ ಜನ ದಂಗ ಆದರು.
ಹ್ಮ್
ಇನ್ನೊಂದು ಬಹಳ ಮುಖ್ಯವಾದ, ನಾಗೇಂದ್ರರು ಇದನ್ನು ಅವರ ಇದರಲ್ಲೂ ನೆನಪು ಮಾಡ್ಕೊಂಡಿದ್ದಾರೆ. ಒಬ್ಬ ಪೈಲ್ವಾನನ್ನು ಅವ್ರ ಕಣ್ಣೋಟದಲ್ಲೇ, ಅಂದರೆ ಅವರ ಕಣ್ಣಿನಕ್ಕೆ ಅವನು ಭಯ ಬಿದ್ದು ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಕಣ್ಣಿನ ವ್ಯಾಘ್ರತೆ ಇದೆಯಲ್ಲ ಅವನಿಗೆ, ಆ ಸಿಟ್ಟು, ಅದನ್ನು ಎಷ್ಟು ಅದ್ಭುತವಾಗಿ ಅಣ್ಣವ್ರು ತೋರಿಸಿದ್ದಾರೆ ಅಂದರೆ, ಅಣ್ಣವ್ರು ಬಹಳ ಸಲ ನಾವು ಅದನ್ನು ಬರೆದು ಕೂಡ ಇದ್ದೀನಿ, ಅಣ್ಣವರ ಅಭಿನಯದ ಶಕ್ತಿನೇ ಕಣ್ಣು ಅಂಥೇಳಿ.
ಹ್ಮ್ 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 ಹ್ಮ್
ಕಣ್ಣಲ್ಲಿ ಅವ್ರು ಎಷ್ಟು ಭಾವನೆಗಳನ್ನು ತೋರಿಸಬಹುದು ಅಂತಂದರೆ, ಅದನ್ನು ಸಂಗೀತಗಾರನ ಪಾತ್ರ ಇದೆ ವಿಶ್ವನಾಥ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬಂಗಾರ ದೊಡ್ಡಿಯ ಪಾತ್ರ ಇದೆ.
ಹ್ಮ್
ಈ ಇತಿಹಾಸ ಮತ್ತು ಕಲ್ಪನೆಯನ್ನು ಬೆರೆಸುವಲ್ಲಿ ಜಿ.ವಿ. ಅಯ್ಯರ್ ಬಹಳ ಮುಖ್ಯವಾದ ಪಾತ್ರವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಎರಡು ಬಹಳ ಇಷ್ಟ ಮುಖ್ಯವಾದ ಸಂಗತಿಗಳು. ಒಂದು, DVG ಅವರ ಅಂತಃಪುರ ಗೀತೆಗಳನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಓಕೆ.
ಜಯದೇವನ ಅಷ್ಟಪದಿಯನ್ನು ಕೂಡ ಬಳಸ್ಕೊಂಡಿದ್ದಾರೆ.
ಹ್ಮ್
ಇದು ಅಣ್ಣವ್ರಿಗಿದ್ದ ಕಲ್ಪನೆ, ಅಂದರೆ ಒಂದು ಕಲ್ಚರಲ್ ಡಾಕ್ಯುಮೆಂಟ್ ಆಗಬೇಕು ಸಿನಿಮಾ ಅಂಥೇಳಿ.
ಹ್ಮ್
ಅಂದರೆ ಬರೀ ಕತೆ ಅಷ್ಟೇ ಅಲ್ಲ, ಈ ಥರದ ಸಾಂಸ್ಕೃತಿಕ ಅಂಶಗಳನ್ನು ಕೂಡ ಕೊಂಡಿದ್ದಾರೆ.
ಹ್ಮ್
ಮತ್ತು ಸಹಜವಾಗಿಯೇ ಅಣ್ಣವ್ರಿಗೆ ರಾಜವಂಶದ ಬಗ್ಗೆ ಬಹಳ ದೊಡ್ಡ ಗೌರವ ಇದ್ದಿದ್ದರಿಂದ ಆ ವಿಶೇಷ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಮತ್ತು ಅದರ ಬಹಳ ಮುಖ್ಯವಾಗಿ ಹಿತ್ತಾಳೆ ದೀಪದ ಕಂಬ ಒಂದನ್ನು ಎತ್ತಿ ಕೆಳಗಿಡುವ ಸನ್ನಿವೇಶ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕೂಡ ಅಣ್ಣವರು ಡ್ಯೂಪ್ ಇಲ್ಲದೆ ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ಈ ಸಿನಿಮಾಕ್ಕೊಂದು ಬಹಳ ಮುಖ್ಯವಾಗಿ ಹೇಳಬೇಕಾದ ಕಥೆ ಇದೆ.
ಹ್ಮ್ ಹ್ಮ್ ಓಕೆ.
ಕಲಾವಿದರೆಲ್ಲ ಸೇರಿ ಸಿನಿಮಾ ಮಾಡಿದ್ರು, ಅವ್ರು ಯಾರು ವ್ಯವಹಾರಸ್ಥರಲ್ಲ.
ಇವ್ರು ಮಾತ್ರ. ಹ್ಮ್
ಈಗ ಸಿನಿಮಾ ಮಾಡಿದ್ರಾಗಲಿಲ್ಲ, ಅದು ಪ್ರದರ್ಶನ ಆಗಬೇಕು, ಥಿಯೇಟ್ರ್ಗಳಿಗೆ ಹೋಗಬೇಕು.
ಹ್ಮ್ ಹೌದು. ಹ್ಮ್
ಯಾರೂ ಡಿಸ್ಟ್ರಿಬ್ಯೂಷನ್ಗೆ ಮುಂದೆ ಬರಲಿಲ್ಲ.
ಹ್ಮ್
ಸೊ ಬಹಳ ಹುಡುಕಿದ್ರು. ಕೊನೆಗೆ BS ರಂಗ ಅವರು ವಿಕ್ರಮ್ ಪ್ರೊಡಕ್ಷನ್, BS ರಂಗ ಅಂದರೆ BS Garudachar ಇದ್ದಾರಲ್ಲ ಅವರ ಅಣ್ಣ ರಂಗ ಅವರು ವಿಕ್ರಮ್ ಪ್ರೊಡಕ್ಷನ್ನಿಂದ ಮಾಡಿದ್ರು.
ಹ್ಮ್
ಸರಿ, ವಿಕ್ರಮ್ ಪ್ರೊಡಕ್ಷನ್ನಿಂದ ಮಾಡಿದ್ರು ಕೂಡ ಥಿಯೇಟ್ರ್ನವ್ರು ಯಾರೂ ಹಾಕ್ಕೊಳ್ಳೋಕೆ ರೆಡಿ ಇಲ್ಲ.
ಅಂದರೆ ಡಬ್ಬಿಂಗ್ ಹಾವಳಿ ಜಾಸ್ತಿ ಇತ್ತು ಅನ್ನೋಕೆ.
ಹಾವಳಿ ಜಾಸ್ತಿ ಇರೋದ್ರಿಂದ ಕನ್ನಡ ಸಿನಿಮಾ ಯಾರು ನೋಡ್ತಾರೆ ಅನ್ನುವ ಇದರಲ್ಲಿ ಮೊದಲು ಥಿಯೇಟ್ರ್ ಸಿಕ್ಕಿದ್ದು ಮೈಸೂರಿನಲ್ಲಿ, ರಾಜ್ಕಮಲ್ ಚಿತ್ರಮಂದಿರದಲ್ಲಿ ಸಿನಿಮಾ ಬಿಡುಗಡೆಯಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರಲ್ಲಿ ಥಿಯೇಟ್ರೇ ಸಿಕ್ಕಲ್ಲ.
ಹ್ಮ್ ಹ್ಮ್
ಬೆಂಗಳೂರಿನಂಥ ಊರಿನಲ್ಲಿ ಮೆಜೆಸ್ಟಿಕ್ ಏರಿಯಾದಲ್ಲಿ ತಮಿಳು ತೆಲುಗು ಸಿನಿಮಾಗಳು 12 ಥಿಯೇಟ್ರ್ ಇತ್ತು ಮೆಜೆಸ್ಟಿಕ್ಕಲ್ಲಿ, ಎಲ್ಲ ಕಡೆ ತಮಿಳು ತೆಲುಗು ಸಿನಿಮಾಗಳು.
ಹ್ಮ್ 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 ಓಕೆ.
ಕೊನೆಗೆ ಹಿಮಾಲಯ ಅಂತ ಒಂದು ಥಿಯೇಟ್ರು, ಹಿಮಾಲಯದಲ್ಲಿ ಹಿಂದಿ ಸಿನಿಮಾ ಓಡ್ತಾ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಬಹಳ ಒಪ್ಪಂದದ ಮೇಲೆ ಮಾರ್ನಿಂಗ್ ಶೋ ನೋಡಿ ಈ ಸಿನಿಮಾ ಓಡಿದ್ರೆ ಹಾಕ್ಕೊಳ್ತೀವಿ ಅನ್ನೋ ಕಂಡೀಷನ್ ಮೇಲೆ ಹಾಕಿದ್ರು.
ಹ್ಮ್ ಹ್ಮ್
ಜನ ಕ್ಯೂ ನಿಂತು ನೋಡೋಕೆ ಶುರು ಮಾಡಿದ್ಮೇಲೆ ಅದು ಬಂತು. ಇನ್ನೊಂದು ಭಾರತ್ ಚಿತ್ರಮಂದಿರ, ಇದು JC ರೋಡ್ನಲ್ಲಿ ಇತ್ತು. ಶರೀಫ್ ಅಂತ ಹೇಳಿ ಅದರ ಮಾಲೀಕರು. ಅವರು ಹೋಗಿ ಅಯ್ಯರ್ ಕೇಳ್ತಾರೆ, ಹಿಂಗೊಂದು ಸಿನಿಮಾ ಮಾಡ್ತಾಯಿದ್ವಿ ಅಂಥೇಳಿ. ಆಮೇಲೆ ಶರೀಫ್ ಇಲ್ಲ, ನಾವು ಕನ್ನಡದ ಕರ್ನಾಟಕದಲ್ಲಿದ್ದೀವಿ, ಖಂಡಿತ ಅವಕಾಶ ಮಾಡಿಕೊಡ್ತೀವಿ ಅಂತ ಭಾರತ್ ಚಿತ್ರಮಂದಿರ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಣ್ಣವ್ರ ಮಾತಲ್ಲಿ ಭಾರತ ಚಿತ್ರಮಂದಿರವನ್ನು ಕನ್ನಡದ ಭಾಗ್ಯ ದೇಗುಲ ಅಂತ ಅಣ್ಣ ಕರೆದಿದ್ದಾರೆ.
ಹೌದಾ?
ಹೌದು, ಯಾಕೆ ಅಂದರೆ ಮುಂದೆ ಕನ್ನಡ ಚಿತ್ರಗಳಿಗೆ ಭಾರತ್ ಕಾಯಂ ಥಿಯೇಟ್ರ್ ಆಗುತ್ತೆ.
ಹ್ಮ್
ಮೊಟ್ಟ ಮೊದಲು ಮಣ್ಣಿನ ಮಗ ಅದರಲ್ಲಿ 100 ಡೇಸ್ ಹೋಗುತ್ತೆ ಭಾರತ್ ಚಿತ್ರಮಂದಿರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ಸಾಕಷ್ಟು ಹೋಗುತ್ತೆ, ಸಿನಿಮಾಗಳು ಹೋಗುತ್ತೆ.
ಹ್ಮ್
ಇನ್ನು ಒಂದು ನಾನು ಚಳುವಳಿಗಾರರ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ರಣಧೀರ ಕಂಠೀರವ ಬಹಳ ಅದ್ಭುತವಾಗಿ ಯಶಸ್ವಿ ಕಾಣುವುದಕ್ಕೆ ಕಾರಣಕರ್ತರಾದರು ಕನ್ನಡ ಚಳುವಳಿಗಾರರು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರ ಪ್ರತಿಷ್ಠೆಯ ಪ್ರಶ್ನೆ ಆಗಿತ್ತು.
ಹ್ಮ್ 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 ಬೇರೆ ಭಾಷೆ ಇದು.
ಈ ಸಿನಿಮಾ ಏನಾದರೂ ಸೋತಿದ್ದರೆ ಕನ್ನಡ ಚಿತ್ರರಂಗ ಮುಕ್ತಾಯ ಆಗ್ತಿತ್ತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಕನ್ನಡದಿಂದ ಗೆಲ್ಲೇಬೇಕು ಅಂತ ಹೇಳಿ ವಾಟಾಳ್ ನಾಗರಾಜು ಅಷ್ಟೂ ಟಿಕೆಟ್ಗಳನ್ನು ಕೊಂಡುಕೊಂಡು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು, ಬಾರಯ್ಯ ನೀನು ಎಷ್ಟೊತ್ತಿಗೆ ಬಸ್ 11:30 ತಾನೇ, ಹೋಗಿ ಕನ್ನಡ ಸಿನಿಮಾ ಇದೆ ನೋಡ್ಕೊಂಬ ಅಂತ ಟಿಕೆಟ್ ಕೊಟ್ಟು ಕಳಿಸಿದರು.
ಹ್ಮ್ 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 ನೋಡಿ ಅವ್ರ ಕನ್ನಡ ಪ್ರೀತಿನ.
ಇದು ಕನ್ನಡದ ಇಷ್ಟ ಆದ ಮೇಲೆ ನಾವು ಚರಿತ್ರೆಯಲ್ಲಿ ಹೇಳಬೇಕು, ರಣಧೀರ್ ಕಂಠೀರವ 100 ದಿನ ನಡೀಲಿಲ್ಲ ಸಿನಿಮಾ, 84 ದಿನ ನಡೆದ ಸಿನಿಮಾ ಅದು.
ಹೌದಾ? ಹಾಂ.
100 ದಿನ ನಡೆಯುವ ಎಲ್ಲ ಸಾಧ್ಯತೆಯೇ ಇತ್ತು.
ಹ್ಮ್.
ಆದರೆ ಅದೇ ಈ ಥಿಯೇಟರ್ನವರೇ ಅದು ನಡೆಯೋಕೆ ಬಿಡಲಿಲ್ಲ ಅದನ್ನು.
ಯಾವ ಕಾರಣ ಕೆಲವು. ಓ.
ಆದರೆ ರಣಧೀರ ಕಂಠೀರವ ಒಂದು ಸಂದೇಶವನ್ನಂತೂ ಕೊಟ್ಟಿತ್ತು.
ಹ್ಮ್.
ಕನ್ನಡ ಸಿನಿಮಾ ಕನ್ನಡಿಗರನ್ನು ನೋಡ್ತಾರೆ, ಕನ್ನಡಕ್ಕೆ ಮಾರ್ಕೆಟ್ ಇದೆ.
ಹೌದು.
ನಿಮ್ಗೆ 60ರ ದಶಕದಲ್ಲಿ ಬಹಳ ಅದ್ಭುತವಾದ ಸಿನಿಮಾಗಳು ಬಂತಲ್ಲ, ಅದಕ್ಕೆ ಬಹಳ ಮುಖ್ಯವಾದ ಕಾರಣವಾಗಿದ್ದು ರಣಧೀರ ಕಂಠೀರವ ಬುನಾದಿ ಹಾಕಿಕೊಟ್ಟಿದ್ದು.
ಹ್ಮ್. ರಣಧೀರ ಕಂಠೀರವ ಬುನಾದಿ ಹಾಕ್ಕೊಟ್ಟಿದ್ದು. ಹ್ಮ್.